ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಟ್ಟಿ. ನಿವೃತ್ತ ನೌಕರರಿಂದ ಬೃಹತ್ ಪ್ರತಿಭಟನೆ. ಧಾರವಾಡ ನಗರದ ಕೆವಿಜಿ ಬ್ಯಾಂಕಿನ ನಿವೃತ್ತ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ. ನಿವೃತ್ತ ನೌಕರರಿಗೆ ಗ್ರ್ಯಾಚ್ಯುಟಿ ಕೊಡಬೇಕೆಂದು ಆದೇಶವಾದರೂ ಸಹಿತ ಇನ್ನೂವರೆಗೆ ಕೊಡುತ್ತಿಲ್ಲ ಎಂದು ಆರೋಪಿಸಿ ಪ್ರತಿಭಟನೆಯನ್ನು ನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಸರ್, ನಾವು ಗ್ರಾಮೀಣ ಬ್ಯಾಂಕ್ ನೌಕರರು, ರಿಟೈರ್ಡ್ ಆಗಿರೋರು. ನಮ್ಮದು ಬಸವರಾಜ ಹೆಚ್ ಅಂತ ಹೇಳಿ, President of All Bank Employees Welfare Society. ಈ ಸಂಘ ರೇ- ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ಗೂ ಮತ್ತು ವರ್ಕಿಂಗ್ ಎಂಪ್ಲಾಯೀಸ್ಗೂ ಒಂದು ಹೆಲ್ಪ್ ಮಾಡ್ತಕ್ಕಂಥ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ಈ ವ- ಸಾಕಷ್ಟು ಜನ ಕೆ ವಿ ಜಿ ಬ್ಯಾಂಕ್ನಲ್ಲಿದ್ದಂಥ ರಿಟೈರ್ಡ್ ಎಂಪ್ಲಾಯೀಸ್ಗೆ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಲೇಬರ್ ಕಮಿಷನರ್ ಅವರು ಗ್ರ್ಯಾಚ್ಯುಟಿ ಕೊಡಬೇಕಂತೇಳಿ ಆರ್ಡರ್ ಮಾಡಿದರು. ಎರಡು ಸಾವಿರದ ಹದಿನೈದರಿಂದ ಕೊಡೋಕಂತೇಳಿ ಈ ತಹಸೀಲ್ದಾರ್ ಅವರಿಗೆ ರಿಕವರಿ ಮಾಡಲಿಕ್ಕೆ ಆರ್ಡರ್ ಕೊಟ್ಟಿದ್ದಾರೆ. ಆ ಆರ್ಡರ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ನಾವು ಆಗಿದೆ ರಿಕವರಿ ಸರ್ಟಿಫಿಕೇಟ್. ಆ ರಿಕವರಿ ಪ್ರೊಸೆಸ್ ಇವತ್ತಿನವರೆಗೂ ನಡೀತಾ ಇಲ್ಲ. ಅದೇನಾಗ್ತಿದೆ ಅಂದ್ರೆ, ಈಗ ಒಂದು ಹೈಕೋರ್ಟ್ನಲ್ಲಿ ಹೋದ್ರು, ಹೈಕೋರ್ಟ್ನಲ್ಲಿ ಫೇಲ್ ಆಯಿತು. ಹೈಕೋರ್ಟ್ನಲ್ಲಿ ನಾವೇ ಗೆದ್ದಿವಿ. High court second bench bench ಹೋದ್ರು, ಅಂದ್ರೆ ಡಬಲ್ ಜಡ್ಜ್ ಜಡ್ಜ್, ಅಲ್ಲಿನೂ ಫೇಲ್ ಆದರು ಬ್ಯಾಂಕು. ಮತ್ತೆ ಅದಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದ್ರು. Supreme court S L P ಅದು ಡಿಸ್ಮಿಸ್ ಆಯ್ತು. ಎಸ್ ಎಲ್ ಪಿ ಡಿಸ್ಮಿಸ್ ಆಗಿ ಮೂರ್ನಾಲ್ಕು ತಿಂಗಳಾದ್ರೂ ಕೂಡ ಈಗ ಇದುವರೆಗೂ ನಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಇದು ಹ- ಹತ್ತು ವರ್ಷದ ಹೋರಾಟ ಮಾಡ್ತಾ ಇದೀವಿ. ರಿಟೈರ್ಡ್ ಆಗಿ ಈಗೆಲ್ಲ ಎಷ್ಟೋ ಜನ ಎಪ್ಪತ್ತು ವರ್ಷದ ದಾಟಿದ್ದಾರೆ. ಒಂದಿಬ್ರು ಇದ್ರಾಗ ತೀರ್ಕೊಂಡು ಹೋಗ್ಬಿಟ್ರು. ಅವ್ರ ಕುಟುಂಬಕ್ಕೂ ರೊಕ್ಕ ಸಿಗ್ತಿಲ್ಲ. ಇವತ್ತು ದಿವಸ ನಾವು ಬಂದೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ. ಇದಕ್ಕಿಂತ ಮೊದಲು ಒಂದ್ಸಾರಿ ಕೂಡ ಧರಣ ಮಾಡಿದ್ವಿ. ಆದರೂ ನಮಗೆ ರಿಕವರಿ ಎಫರ್ಟ್ಸ್ ಮಾಡ್ತಾ ಇಲ್ಲ. ಆ ಒಬ್ಬ ರೈತನ ಕಡೆಯಿಂದ ವಸೂಲು ಮಾಡ್ಬೇಕಾದ್ರೆ ಆರಾಮಾಗಿ ಹೋಗಿ ಅವ್ನು ಸೀಜ್ ಮಾಡಿ ಹಾಕ್ಬಿಡ್ತಾರೆ ಒಳಗಡೆ. ಆದ್ರೆ ಒಬ್ಬ ಬ್ಯಾಂಕಿನವರು ರೊಕ್ಕ ಇರತಕ್ಕಂಥವ್ರ ಹತ್ರ ವಸೂಲು ಮಾಡೋದು ಕಷ್ಟ ಆಗ್ಬಿಡ್ತೀವಿ ಇವ್ರಿಗೆ. ನೋಡಿ, ಯಾಕಂದ್ರೆ ಈ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರಗಿನ, ರೈತನ ಬೇಕಾದ್ರೆ ಅಟ್ಯಾಕ್ ಮಾಡ್ತೀವಿ, ಬ್ಯಾಂಕ್ನಲ್ಲಿ ಇರ್ತಕ್ಕ ಚೇರ್ಮನ್, ಜನರಲ್ ಮ್ಯಾನೇಜರ್ ಕಾರ್ಗಳು ಇಟ್ಕೊಂಡು ಓಡಾಡ್ತಾರೆ. ಅವ್ರದೆಲ್ಲ ಬೇಸ್ ದುಡ್ಡಿದೆ. ಬ್ಯಾಂಕ್ನ ಅಕೌಂಟ್ ಬೇಕಾದ್ರೆ ಸೀಜ್ ಮಾಡಿಬಿಡೋದು. ಅದು ಮಾಡಕ್ಕಿಲ್ಲ. ಏನ್ ಮಾಡ್ತಾರೋ ಗೊತ್ತಿಲ್ಲ ಇದ್ರೊಳಗಡೆ. ಈಗ ಆ- ಆ ನೋಟಿಸ್ ಕೊಟ್ಟಿವಿ, ಈ ನೋಟಿಸ್ ಕೊಟ್ಟಿವಿ, ಎರಡು ಸಾವಿರ ಕೊಟ್ಟಿವಿ, ಮೂರು ಸಾವಿರ ಕೊಟ್ಟಿವಿ, ಏನು ಪ್ರತ್ಯುತ್ತರ ಇಲ್ಲ. ಇವತ್ತು ದಿವಸ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಜನರಲ್ ಅವರು ಹೊರಗಡೆ ಹೋಗಿದ್ದಾರೆ, ಇನ್ನು ಬಂದಿಲ್ಲ ಅಂತೇಳಿ ಅವರು ಅಸಿಸ್ಟೆಂಟ್ ಡೆಪ್ಯೂಟಿ ತಹಸೀಲ್ದಾರ್ ಅವ್ರು ಬಂದಿದ್ರು. ನಾವು ಇವತ್ತು ನೋಟಿಸ್ ಇಶ್ಯೂ ಮಾಡಿವಿ, ಇನ್ನು ಹತ್ತು ಹದಿನೈದು ತಗ ನಾವು ನಿಮ್ಗೆ ವಸೂಲು ಮಾಡ್ತೀವಿ ಅಂತ ಭರವಸೆ- ಭರವಸೆ ಕೊಟ್ಟಿದ್ದಾರೆ. ತೆಗಿದ್ದಾರೆ ನೋಡಿ. ಇವತ್ತೆಲ್ಲ ಲೇಡೀಸು ಎಲ್ಲ ವಯಸ್ಸಾದಂಥವ್ರು ಬಂದಿದ್ದಾರೆ. ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ಎಷ್ಟು ದುಡ್ಡು ಬರ್ಬೇಕು ಸರ್?
ಸುಮಾರು ಒಂದು ಆ, ಮೂವತ್ತೈದು ನಲವತ್ತು ಲಕ್ಷ ಬರಬೇಕು. Thirty five to forty lakhs ಬರಬೇಕು.
ಸರಿ, ದುಡ್ಡು ಎಲ್ಲ ಬ್ಯಾಂಕ್ನಿಂದ ಬರಬೇಕು.
ಬ್ಯಾಂಕಿನ ನಾವು ರಿಟೈರ್ಡ್ ಆದ್ರೂ ನಮ್ಗೆ ಗ್ರಾಚ್ಯುಟಿ ಗಿಚ್ಯುಟಿ ಎಲ್ಲ ಬರ್ತಾವಲ್ರಿ, ಅದು ಗ್ರಾಚ್ಯುಟಿ ಕೊಟ್ಟೇ ಇಲ್ಲ. ಕೊಟ್ಟು ಅವ್ರು ಕೊಡ್ಲಿಕ್ಕೆ ದುಡ್ಡಿದ್ರೆ ಆದಷ್ಟು ನಮ್ಮಷ್ಟು ಬೇಕಾದ್ರೆ ದುಡ್ಡು ಖರ್ಚು ಮಾಡಿದ್ರೆ ನಮ್ಗೆ ಕೊಡ್ಬೇಕಂತ ಐತಲ್ಲ, ಆದಷ್ಟು ಬೇಕಾದ್ರೆ ಖರ್ಚು ಮಾಡಿಬಿಟ್ಟಾರೆ ಕೋರ್ಟಿಗೆ ಹಾಕಿ.
ಹ್ಮ್.
ಆದ್ರೆ ನಮಗೆ ರೊಕ್ಕ ಕೊಡಲ್ಲ, ನಮಗೆ ರೊಕ್ಕ ಕೊಡಕ್ಕಿಲ್ಲ.
ಯಾಕೆ, ಏನ್ ರೀಸನ್, ಎದಕ್ ಕೊಡುವಲ್ಲ ಅಂತ?
ಒ- ಹೊಟ್ಟೆ ಕಿಚ್ಚು ಒಂಥರ ಅಂದ್ರೆ ದ್ವೇಷದ ಕ- ಇದು.
ಅಲ್ಲ ಸರ್.
ಎಂಪ್ಲಾಯೀಸ್ ಅಂದ್ರಗಿನ್ನ.
ಅಲ್ಲ, ಎಂಪ್ಲಾಯ್ಸ್ ಅಂತ ನಿಜ. ಈಗ ನಾಳೆ ಅವರಾದ್ರೂ ರಿಟೈರ್ಡ್ ಆದ್ರೆ ಮತ್ತೆ ಅವರು ನಿಮ್ಮ ಜೊತೆಗೆ ಬರೋರೆ ಮತ್ತೆ ಅವ್ರಿಗೆ ಕೇಳ್ತಿದ್ರಲ್ಲ ಅದು.
ಅದ ಅದ್ರ ಜೊತೆ ಅದ್ರ ಬ- ಪರಿಜ್ಞಾನ ಇದ್ರಿಗಿನ್ನ ಇದ್ಯಾಕೆ ಬರ್ತದೆ ಸರ್ ನಮ್ಗೆ ಈ ಪರಿಸ್ಥಿತಿ? ಹತ್ತು ಹದಿನೈದು ಎಷ್ಟೋ ಜನರಿಗೆ ಇದು ಒಂದಲ್ಲ ಸರ್, ನೂರ್ ನೂರ್ ಜನ ಇದಾರೆ. ನಾವು ಬರೇ ಒಂದು ಎಂಟತ್ತು ಜನ ನಾವು ಈಗ ಎಕ್ಸಾಂಪಲ್ ತಗೊಂಡ್ರೆ ನಿಮ್ಗೆ ಇಡೀ ಗ್ರಾಮೀಣ ಬ್ಯಾಂಕ್ ನಲ್ಲಿ ಬಹಳಷ್ಟು ಜನ ಇದ್ದಾರೆ ಈ ತೊಂದರೆ ಅನುಭವಿಸೋರು. ಅವ್ರಿಗೆಲ್ಲ ಕೊಡ್ಬೇಕಾಗತ್ತೆ. ಈ ಕರೆ ಇವೆಲ್ಲ ಗೆದ್ದಿದ್ರಿಂದ ಅವ್ರಿಗೆಲ್ಲ ಕೊಡ್ಬೇಕಂತ ಹೇಳಿ ನಮ್ಗೆ ಕತ್ತಾಕ್ಬಿಡೋದು.
ಇದು ಗ್ರಾಮೀಣ ಬ್ಯಾಂಕ್ ಅದು ಒಂದೇ ಇದೆ ಅಥವಾ ಬೇರೆ ಬ್ಯಾಂಕ್?
ಬೇರೆ ಬ್ಯಾಂಕ್ ನಲ್ಲಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಲ್ಲೇ ಇರೋದು ಇದು. ಸ್ಟೇಟ್ ಒಂದಾಗಿದೆ ಈಗ. ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಇತ್ತು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸ್ಟೇಟ್ ಒಂದಾಗಿದೆ. ಇವತ್ತಿನ ದಿವಸ ಇಲ್ಲಿ ಇರ್ತಕ್ಕಂಥ ಚೇರ್ಮನ್ ಅಲ್ಲಿಗೆ ಹೋಗಿದ್ದಾನೆ. ಹಾ, ನಾಳೆ ತನಿಗೂ ಆದ್ರೂ ಅದು ಜವಾಬ್ದಾರಿ ಅಂದ್ರೆ ಆಗ್ಬೋದು ಎಂಬ ಪರಿಕಲ್ಪನೆ ಇಲ್ಲ. ಇದ್ರು ಅದು ಯಾಕಂದ್ರೆ ಒಂಥ ದ್ವೇಷದ, ನಮಗೆ ಕೊಡಬಾರ್ದು ಕೊಡಬಾರ್ದು, ದುಡ್ಡು ಖರ್ಚು ಎಲ್ಲಿ ಹೋತ್ರ ಹೋಗ್ಲಿ ಅಂಬ ಈ ಮನೋಭಾವ. ಆದ್ರೂ ನಾವು ಏನ್ ಸರ್?
ಈಗ ಯಾರು ಮನವಿ ಯಾರು ಕೊಟ್ಟಿದ್ರಿ ಸರ್? ಮನವಿ ಯಾರು ಕೊಟ್ಟಿದ್ರಿ ಈಗ?
ಕೊಡ್ಬೇಕಾದ್ರು.
ಅಲ್ಲ, ಮನಿ ಯಾರು ಕೊಟ್ಟಿದ್ರೆ ಇಲ್ಲ?
ಮನಿ ಕೊಡ್ಬೇಕು.
ಮನವಿ ಮೆಮೊರಂಡಮ್ ಯಾರು ಕೊಡ್ತಾ ಇದ್ರು?
ಮೆಮೊರಂಡಮ್ ನಾವು ಕ- ಕ- ಇವ್ ತಹಸೀಲ್ದಾರ್ ಕೊಡ್ಬೇಕು ರಿಕವರಿ ಮಾಡಕದ್ದು. ರಿಕವರಿ ಮಾಡ್ಬೇಕು tahsildar.
All are official paper, sir.
ಈಗ ಅವ್ರದ್ದು ಪ್ರೊಸೀಜರ್
Memorandum ಅಂತ ಏನಿಲ್ಲ, ಅವ್ರು ಇನ್ನು ಪರ್ಸ್ಯೂ ಮಾಡ್ಲಿಕ್ಕೆ
ಅಲ್ಲ, ಒಂದ್ ವೇಳೆ ಈಗ ಅಲ್ಲ, ನಿಮ್ಮ ಮೆಮೊರಂಡಮ್ ಕೊಟ್ಟಿದ್ರಿ, ಒಂದ್ ವೇಳೆ ಅದು ಆಗ್ಲಿಲ್ಲ ರಿಕವರಿ, ಮುಂದಿನ ನಡೆ ಏನಿದೆ?
ಮೇಲಿದೆ. ನಾವು ಏನಿಲ್ಲ, ಹಿಂಗೆ ಮಾಡ್ತೀವಿ. ಧರಣ ಕೊಡ್ಬೇಕು ಮತ್ತೆ ಇನ್ನೇ ಮಾಡ್ಬೇಕು. ನಾವು ಇಲ್ಲೇ ಸಾ ಇಲ್ಲೇ ಸಾಯ್ತೀವಿ.
ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೂ ಕೂಡ ಅವ್ರ ಮರ್ಯಾದೆ ಅದು ಕೊಡುದಿಲ್ಲ ಅಂತಂದ್ರ ಮತ್ತೆ ಇನ್ನೇನ್ ಮಾಡ್ಬೇಕು ನಾವು?
ಇಲ್ಲೇ ಸಾಯ್ತೀವಿ.
ಧರ್ನಾ ಕೂಡ್ಲಾರ್ದೆ ಇನ್ನೇನ್ ಮಾಡ್ಬೇಕು?
ತಹಸೀಲ್ ಮುಂದೆ ಸಾಯ್ತೀವಿ. ಏನ್ ತೊಂದ್ರೆ? ಯಾಕಂದ್ರೆ ಈಗ ಇವ್ರು ಇವ್ರ ಹತ್ರ ಕೇಳ್ಬೇಕು ತಾನೆ. ಇವ್ರು ಕೊಟ್ಟರೆ ಆರ್ಡ್ರು ಇವ್ರು ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ. ಇವ್ರು ಎಕ್ಸಿಕ್ಯೂಟ್ ಮಾಡಲ್ಲ. ನಾವೇ ಸರ್ಗೆ ಬೇಕಾದ್ರೆ ಒಳಗೆ ಒಂದು ಅಕೌಂಟ್ ಸೀಸ್ ಮಾಡಿ ಸಾಕು. ಅಕೌಂಟ್ ನಂಬರ್ಸ್ ಕೊಟ್ಟಿದ್ದೀವಿ ಇವತ್ತು. ಯಾವ ಬ್ಯಾಂಕ್ ನಲ್ಲಿ, ಕೆನರಾ ಬ್ಯಾಂಕ್ ನಲ್ಲಿ ಅಕೌಂಟ್ ಇರೋದಲ್ಲ, ಒಂದು ಲೆಟರ್ ಕೊಟ್ರಿಗಿನ್ನ ಕೆನರಾ ಬ್ಯಾಂಕ್ ಅಕೌಂಟ್ ಅವ್ರು ಬಂತ ಇಡೀ ಬ್ಯಾಂಕ್ ವ್ಯವಹಾರ ಬಂದಾಗುತ್ತೆ. ಒಂದು ಲೆಟರ್ ಕೊಟ್ಟರೆ ಸಾಕು, ಒಂದ್ ಐದು ನಿಮಿಷ ನಾವು ರೊಕ್ಕ ಬರ್ತತೆ. ಆದ್ರೆ ಮಾಡ್ತಾ ಇಲ್ಲ. ಹಾ, ಒಂದು ನಾಲ್ಕು ಕಾರ್ಗಳಿದಾವೆ. ಒಂದ್ ನಾಲ್ಕು ಕಾರ್, ಎರಡು ಕಾರ್ ಸೀಸ್ ಮಾಡಿ ಸಾಕು, ನಮ್ ರೊಕ್ಕ ಬಂದೋಗುತ್ತೆ. ಆ ಚೇರ್ಮನ್ ಟೇಬಲ್ ಕುರ್ಚಿ ಹೊರಗಡೆ ಇಟ್ಟರೆ ಸಾಕು, ಬಂದೋಗುತ್ತೆ. ಆದ್ರೆ ಈ ಕೆಲಸ ಮಾಡ್ತಾ ಇಲ್ಲ. ಮಾಡ್ಲಿಕ್ಕೆ ಹಿಂಜರಿತಾರೆ. ಏ ಒಳಗಡೆ ಏನ್ ನಡೀತದೆ ನಮ್ಗೆ ಗೊತ್ತಾಗ್ತಿಲ್ಲ. ಇದರಲ್ಲಿ ಒಳಗಡೆ ಏನ್, ಯಾಕಂದ್ರೆ ನೀವು ಕೆಲಸ ಮಾಡ್ತಿಲ್ಲ ಅಂದ್ರೆ ಡಿ ಸಿ ಅವರು ಆರ್ಡರ್ ಕೊಟ್ರನು ಇವ್ರು ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಏನು?
ಸರ್, ನೀವು ನೀವು ಜಾಬ್ದಲ್ಲಿ ಇದ್ದಾಗ ಈ ಸಮಸ್ಯೆ ಇತ್ತು, ಇನ್ನು ನೀವು ರಿಟೈರ್ಡ್ ಆದ್ಮ್ಯಾಗ ಈ ಸಮಸ್ಯೆ ಆಯ್ತು?
ಇದಕ್ಕೇನಿದೆ? ಸರ್, ನಾವು ಜಾಬ್ನ ಇದ್ದ ನಾವು ರಿಟೈರ್, ಇವೆಲ್ಲ ಗ್ರಾಚ್ಯುಟಿ ಅವೆಲ್ಲ ಬರೋದು ರಿಟೈರ್ಡ್ ಆದ್ಮೇಲೆ.
ಅಲ್ಲಲ್ಲ, ಅಂದ್ರೆ ನಿಮ್ಮ ನೀವು ಇದ್ದಾಗ ಅವಾಗ ರಿಟೈರ್ಡ್ ಆದವರು ಯಾರಾದ್ರೂ ಇದ್ರ ಧ್ವನಿ
ಈ ಹ್ಮ್ ಹೌದು, ನಾವೇ ಸ್ಟಾರ್ಟ್ ನಾವೇ ಸ್ಟಾರ್ಟ್ ಆಯ್ತು. ಹ್ಮ್ ನಾವು ಎರಡ್ ಸಾವಿರದ
ಇಲ್ಲ ಇದು ನಾ ಇನ್ನೊಂದು ಹೇಳ್ತೇನೆ.
ಯಾರ ಧ್ವನಿ?
ಈಗ ಹತ್ತೊಂಬತ್ ನೂರ ಎಪ್ಪತ್ತೇಳನೇ ಇಸ್ವಿಯೊಳಗ ಈ ಬ್ಯಾಂಕು ಶುರು, ಎರಡ್ ಸಾವಿರದ ಆ, ಹತ್ತರ ಹದಿ ಹನ್ನೆರಡು ಹದಿಮೂರು ನಂತರ.
ಇವ್ರೆ.
ಸೊ ಹಿಂಗಾಗಿ ರಿಟೈರ್ ಆಗೋ ಪ್ರಶ್ನೆ ಅಲ್ಲಿಂದ ಅದಕ್ಕಿಂತ ಮೊದಲೇ ಬಹಳ ಇದ್ದು, ಬಹಳ ಕಡಿಮೆ ಇದ್ದು. ಹಿಂಗಾಗಿ ಅದ್ರ ಅಂತ ಇದು ಉದ್ವೇಗಕ್ಕಂತ ಸಮಸ್ಯೆ ಬಂದಿದ್ದಿಲ್ಲ. ಆದ್ರೆ ಈಗ ಏನಾಗಿದೆ ಅಂತಂದ್ರೆ ಬಹಳ ಸಮಸ್ಯೆ ಆಗಿದೆ.
ಅದಕ್ಕೋಸ್ಕರ ನಾವು ಇದನ್ನ ಸುಪ್ರೀಂ ಕೋರ್ಟ್ ತನಕನೂ ಹೋಗಿ, ನಂದೇ ಸ್ವತಃ ಕೇಸು ಎಲ್ ಬಿ ಚಿಲಾಪುರ್ ಅಂತೇಳಿ, ನಾವು ಆ ಆರು ಮಂದಿ ಟ್ಯಾಗ್ ಮಾಡಿದ್ದಾರೆ. ಆ ಆರು ಮಂದಿ ಟ್ಯಾಗ್ ಮಾಡಿದ್ದನ್ನ ಸ್ವತಃ ನಾನೇ ಚೀಫ್ ಜಸ್ಟಿಸ್ ಒಳಗೆ ಸುಪ್ರೀಂ ಕೋರ್ಟ್ನೊಳಗೆ ಆರ್ಗ್ಯುಮೆಂಟ್ ಮಾಡಿ ನನ್ನಂತೆ ಮಾಡಿಕೊಂಡು ನಾವು ಗೆದ್ದು ಬಂದಿದ್ದೀವಿ. ಇಷ್ಟೆಲ್ಲ ಇದ್ದಾಗ್ಯೂ ಕೂಡವೇ ನಮ್ಮ ರೆಸೊಲ್ಯೂಷನ್ ನಾವು ಮಾಡ್ಕೊಂಡಿದ್ದೇವೆ, ಅದನ್ನ ನಾವು ಮಿಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನಿಮ್ಮ ಡಿಫಿಕಲ್ಟಿನ ಸುಪ್ರೀಂ ಕೋರ್ಟ್ ಕೂಡ ನೀವು ಮಾನ್ಯತೆ ಮಾಡ್ಲಾರ್ದೆ ಇರ್ಬೋದಾ? ಇದು ನಮಗೆ ಯೋಗ್ಯ ಅನ್ಸೋದಿಲ್ಲ. ಮತ್ತೆ ಯಾವಾಗ ಡಿ ಸಿ ಅವರು ತಮ್ಮ ಲೀಗಲ್ ಒಪಿನಿಯನ್ ತಗೊಂಡು ತಹಶೀಲ್ದಾರ್ಗೆ ಇದನ್ನ ಇಂಪ್ಲಿಮೆಂಟ್ ಮಾಡ್ರಿ ಅಂತ ತಂದು ಆರ್ಡರ್ಸ್ ಕೊಟ್ಟಿರ್ಬೇಕಾದ್ರೆ, ಮತ್ತೆ ಇವ್ರು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಅದಕ್ಕೆ ಮೀನಾಮೇಷ ಅನ್ನೋದಕ್ಕೆ ಕಾರಣ ಏನು? ಇದರಲ್ಲಿ ನಿಮ್ಮ ಕೈಲ ಆಗದೆ ಇದ್ದವ್ರು ನೀವು ಸತ್ತೋಗ್ರಿ ಅಂತ ಅನ್ನೋದು ಒಂದೇ ಒಂದು ಹೇ- ಬಾಯಿ ಬಿಟ್ಟು ಹೇಳದೇ ಇದ್ರು ಸಹಿತ ಕೈಲಿ ಹೇಳ್ದಂಗೆ ಅಲ್ವಾ? ಇದು ತೀರಾ ಬೇಷರಂ ಅನಿಸ್ತದೆ. ನಾವೆಲ್ಲ ಎಲ್ ಎಲ್ ಬಿ ಇದ್ದೇವೆ, ನಾವೆಲ್ಲ ಎಜುಕೇಟೆಡ್ ಇದ್ದೇವೆ, ನಾವು ಬ್ಯಾಂಕಿಗೆ ನಾವು ಆ, ಸ- ಸ- ಸೇವೆ ಮಾಡಿದ್ದೇವೆ. ಇಷ್ಟೆಲ್ಲ ಮಾಡಿದ್ರೊಳಗೂ ಕೂಡ ನಿಮ್ದು ಏನು ಕನ್ಸಿಡರೇಷನ್ ನಿಮ್ಗೆ ಇಲ್ಲೇ ಇಲ್ಲ ಅಂತಂದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ? ಇಲ್ಲಿ ಮನುಷ್ಯತ್ವ ಅನ್ನೋದು ಇದೆಯಾ? ಸೀನಿಯರ್ ಸಿಟಿ ಸೀನಿಯರ್ ಸಿಟಿಸನ್ಸ್ಗೆ ಏನಾದ್ರು ಮರ್ಯಾದೆ ಅನ್ನೋದು ಇದೆಯಾ? ಬೆಲೆ ಅನ್ನೋದು ಇದೆಯಾ? ನಿಮ್ಮ ಆ, ನೈತಿಕದ ಬೆಲೆ ಆದ್ರೂ ಏನು? ನಾವು ಇದನ್ನ ಕೇಳ ಮೂಲಭೂತವಾಗಿ ಕೇಳ್ಬೇಕಾಗ್ತದೆ.
ನ್ಯಾಯ ನ್ಯಾಯಾಲಯಕ್ಕೆ ಬೆಲೆ ಕೊಡ್ತಾ ಇಲ್ಲ.
ಹೌದಂತಿರಲ್ಲ ಅಂತ. ನ್ಯಾಯಾಲಯಕ್ಕೂ ಕೂಡ ನೀವು ಬೆಲೆ ಕೊಡೋದಿಲ್ಲ ಅಂತಂದ್ರೆ ಮುಂದೆ ನಾವು ಎಂತ ಇಂಡಿಯನ್ ಸಿಟಿಸನ್ ನಾವು?
ತಮ್ಮ ಹೆಸರು sir?
L B Chilapur.
D C ಆರ್ಡ್ರಿಗೂ.